news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ನೀರಿಲ್ಲ, ನೀರಿಲ್ಲ, ಕುಡಿಯಲು ಶುದ್ಧ ಕುಡಿಯುವ ನೀರಿಲ್ಲ ಎಂದು ವೃದ್ಧೆಯ ಆಕ್ರೋಶ ಆಕ್ರಂದನದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಸುಮಾರು 6 ತಿಂಗಳಿಂದ ಕೆಟ್ಟು ನಿಂತ ಶುದ್ಧ ಕುಡಿಯುವ ನೀರಿನ ಘಟಕ. ಬರಗಾಲದಲ್ಲೂ ಗ್ರಾಮೀಣ ಭಾಗದ ಜನರಿಗೆ ಶುದ್ಧ ಕುಡಿಯುವ ನೀರಿನ ಪೂರೈಕೆ ಮಾಡುವಲ್ಲಿ ವಿಫಲವಾಗಿರುವಂತಹ ಕುರಂಕೋಟೆ ಗ್ರಾಮ ಪಂಚಾಯಿತಿ. ಕೊರಟಗೆರೆ ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಕುರಂಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸಲುಕುಂಟೆ ಗ್ರಾಮದಲ್ಲಿ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರಿಂದ ಆಕ್ರೋಶ. ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಸುಮಾರು 5 ತಿಂಗಳುಗಳಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕಗಳ ನಿರ್ವಹಣೆ ಮಾಡುವಲ್ಲಿ ಅಭಿವೃದ್ಧಿ ಅಧಿಕಾರಿಗಳ ನಿರ್ಲಕ್ಷ್ಯ. 5 ತಿಂಗಳಿಂದ ದಾಸಲುಕುಂಟೆ ಗ್ರಾಮದ ಜನರು ಶುದ್ಧ ಕುಡಿಯುವ ನೀರಿಲ್ಲದೆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಪಕ್ಕದ ಊರಿನಿಂದ ಕುಡಿಯುವ ನೀರನ್ನ ತರುವ ಪರಿಸ್ಥಿತಿ ಇದೀಗ ಇಲ್ಲಿ ನಿರ್ಮಾಣವಾಗಿದೆ. 1 ವರ್ಷದಿಂದ ವಾಟರ್ ಮ್ಯಾನ್ ಇಲ್ಲವೆಂದು ಆಕ್ರೋಶ. ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆ ಅನುಷ್ಠಾನ ಮಾಡುವಲ್ಲಿ ಸ್ಥಳೀಯ ಪ್ರಾಧಿಕಾರ ವಿಫಲ. ಜಲಜೀವನ್ ಯೋಜನೆಯ ಕಾಮಗಾರಿಯು ಮೂಲೆಗೆ ಬಿದ್ದಿದೆ. ಟೆಂಡರ್ ಆಗಿದ್ದರೂ ಗುತ್ತಿಗೆದಾರ ಬಂದು ಕೆಲಸವನ್ನ ಮಾಡುತ್ತಿಲ್ಲ ಎಂದು ಆಕ್ರೋಶ.
ನಮಗೆ ನೀರಿನ ಸೌಲಭ್ಯ ಇಲ್ಲ. ಇಲ್ಲಿ ಅಲ್ಲಿ ಬೀದಿನಲ್ಲಿತ್ತು, ಬೀದಿನಲ್ಲಿಂದ ಕಿತ್ತಾಕಿ ತಟ್ಟಿ ಕಟ್ಟವ್ರೆ. ಇವಾಗ ನೀರಿನ ನಮ್ಗೆ ಸೌಲಭ್ಯ ಇಲ್ಲ ಇಲ್ಲಿ. ಇದು ಇರ್ತೈತೆ ಅಂತ ಹೇಳಿ ತಟ್ಟಿ ಕಟ್ಟವ್ರೆ. ನೀರ್ ಇಲ್ಲಂದಿಲ್ಲ, ಏನ್ ಮಾಡ್ಬೇಕು ಹೇಳಿ ನಾವು? ನೀರಿನ ಸೌಲಭ್ಯ ಇಲ್ಲಿಂದ ಇಲ್ಲಿ ಎಲ್ಲೆಲ್ಲಿ ಹತ್ಕೊಂಡು ನಾವು? ಕೆಟ್ಟಾಗಿ
ಒಂದ್ ಮೈಲಿ ಹೊತ್ಕೊಂಡ್ಬರ್ಬೇಕು ಹೋಗಿ ನಾವ್ ಅಲ್ಲಿಂದ.
ಇಲ್ಲ, ನಾ ಗೊತ್ತಿಲ್ಲ ಹೆಂಗ ಹಿಡ್ಕೊಂಡು ಹೆಂಗ ಮಾಡ್ಬೋದು ನಾವ್ ಇಲ್ಲಿ.
ಅಣ್ಣ, ಎಲ್ಲಿಂದ ತರ್ತಾ ಇದ್ದೀರಾ ನೀರು? ನೀರು ಯಾಕೆ ನೀರು ಬಿಡ್ತಾ ಇಲ್ವಾ ಇಲ್ಲಿ? ಹಾ, ಕುಡಿಯೋ ನೀರು. ಹಾ.
ಒಬ್ಬ ಮೆಂಬರ್ಗಳಿಗೆ, ಮೆಂಬರ್ಗಳು ಏನ್ ಮಾಡ್ತಾರೆ, ಸರಿ ಹೋಗ್ಲಿಲ್ಲ. ಅಲ್ಲೊಂದ್ 7-8 ತಿಂಗಳಿರೋದು ಬಂದಿಲ್ಲ ನೀರು. ಅದಕ್ಕೆ ನಾವ್ ಇನ್ನೇನ್ ಮಾಡೋದು? ಅಲ್ಲಿ ಇಲ್ಲಿ ಹೊತ್ಕೊಂಬಂದು ಕುಡಿತಾ ಇದೀವಿ ನೀರು.
ಯಾಕೆ ನೀರಿಂದು ಸಮಸ್ಯೆ ಆಗೈತೆ ಈಗ?
ಯಾರಿಗ್ ಗೊತ್ತು? ಒಂದು ಕೆಟ್ಟೋಯ್ತೆ, ತಂದು ಸರ್ ಮಾಡಿಲ್ವಲ್ಲ.
ರಿಪೇರಿ ಮಾಡಿಲ್ಲ.
ರಿಪೇರಿ ಮಾಡಿಲ್ಲ, ಬಂದಿಲ್ಲ. ರಿಪೇರಿ ಮಾಡಿದ್ರೆ 2 ದಿನ ಬರ್ತಾರೆ, ಮೂರನೇ ದಿನಕ್ಕೆ ಬರೋದೇ ಇಲ್ಲ ನೀರು.
ಸ್ಥಳೀಯ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತೆ PDO ಏನಾದ್ರು ತಿಳಿಸಿದ್ರಾ?
ನಾವು ಅಧ್ಯಕ್ಷರು ತಿಳಿಸಿದೀವಪ್ಪ.
ಹಾ.
ಯಾಕೆ ಅವ್ರು ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದಾರೆ ನಮ್ಗೀಗ.
ಹ್ಞೂ, ಅವ್ರು ಅವ್ರನ್ನ ಕೇಳವ್ರೆ, ನಾವ್ ಇವ್ರನ್ನ ಕೇಳ್ತೀವಿ.
ಹ್ಮ್ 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 ಏನ್ ಹೇಳ್ತಾ ಇದಾರೆ ಈಗ?
ಅದೇ ನಾ ಮಾಡ್ಸೋಣ ಮಾಡ್ಸೋಣ ಅಂತ ಹೇಳ್ತಾರೆ, ಇನ್ನು ಮಾಡ್ಸಿಲ್ಲ.
ಒಂದು ಬೀದಿನಲ್ಲಿಗೆ ನೀರೇ ಬರ್ತಾ ಇಲ್ಲ. ನಾವು ಎಲ್ಲ ಅಕ್ಕಪಕ್ಕದಾಗ ಹೋಗಿ ಹಿಡ್ಕೊ ಬರ್ಬೇಕು. ಯಾರ ಸೊಪ್ಪುಗಳಾಗೆ ತುಂಬಿರತ್ತವ ಅವ್ರನ್ನ ಕೇಳಿ ಹಿಡ್ಕೊ ಬರ್ಬೇಕು.
ಅಲ್ಲ, ಕುಡಿಯಕ್ ನೀರ್ ಬಿಡ್ತಾ ಇದಾರಂತಲ್ಲ, ಕುಡಿಯ ನೀರಿನ ವ್ಯವಸ್ಥೆ ಇಲ್ಲ, ಮಾಮೂಲಿ ನೀರ್ ನಲ್ಲಿ ನೀರ್ ಬರ್ತಾ ಇದೆ ಅಂತ ಹೇಳಿ.
ಕುಡಿಯೋ ನೀರು ಇಲ್ಲ. ಕಾಲ್ ಕಾಲ್ ನೋವಾಗ್ಲಿ ಹೋಗಿ ಒಂದು ಮೈಲಿ ಹೋಗೋ ಅಲ್ಲೆಲ್ಲೋ ಹೋಗಿ ಹಿಡ್ಕೊ ಬರ್ಬೇಕು.
ಕುಡಿಯೋ ನೀರು ಇಲ್ಲ. ಎಷ್ಟು ದಿವಸದಿಂದ ಸಮಸ್ಯೆ ಅಮ್ಮ ಇದು?
ಒಂದು ವರ್ಷ ಆಗೈತೆ.
ಒಂದು ವರ್ಷದಿಂದನೂ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಇಲ್ಲ.
ಯಾರ್ಯಾರಿಗೆ ಹೇಳಿದಾರೆ ನೀವು? ಸಂಬಂಧಪಟ್ಟವ್ರಿಗೆ ಹೇಳಿದಿರಾ?
ನಾವು ಎಲ್ಲ ಅಧ್ಯಕ್ಷರಿಗೆ ಹೇಳ್ತಾ ಇರ್ತೀವಿ, ಇವ್ರಿಗೆ ಹೇಳ್ತೀವಿ, ಅವ್ರಿಗೆ ಹೇಳ್ತೀವಿ, ಗೆದ್ದಿರೋರ್ಗೆ.
ಏನ್ ಹೇಳ್ತಾರ ಅವರು?
ಅದೇ ಹೇಳ್ತೀವಿ ನಾವು, ಪಂಚಾಯತಿಗೆ ಹೋಗಿ ಹೇಳ್ತೀವಿ, ಅವ್ರು ಬರ್ತಾ ಇಲ್ಲ ಅಂತಾರೆ.
ಯಾರು PDO ಬರ್ತಾ ಇಲ್ಲ ಅಂತ.
ರಿಪೇರಿ.
ಚಂದನ ಅಂತ. ನಮ್ಗೆ ಕುಡಿಯೋ ನೀರಿನ ಸಮಸ್ಯೆ, ಒಂದ್ ವರ್ಷದಿಂದ ಕುಡಿಯೋ ನೀರಿಲ್ಲ. ಇಲ್ಲಿ ಪಕ್ಕ ಮಣ್ಣಿನ ಕುರ್ಕೆಗೆ ಹೋಗಿ ಮಣ್ಣಿನ ಕುರ್ಕೆಯಿಂದ ನೀರ್ ತರ್ಬೇಕು. ನಮ್ಮನೆಗಳ ಗಾಡಿ ಇರೋರು ತರ್ತಾರೆ, ಗಾಡಿ ಇಲ್ದೋರು ನಡ್ಕೊಂಡ್ ಹೋಗಿ ತರಕಾಗುತ್ತಾ? ಅವ್ರೆಲ್ಲ ತೋಟದಲ್ಲಿ ಬಿಡೋದ್ನ ನೀರ್ ತಂದ್ ಬಳಸ್ಕೊತಾರೆ. ಕುಡಿಯೋ ನೀರಿನ ವ್ಯವಸ್ಥೆ ನಮ್ಮೂರಲ್ಲಿಲ್ಲ. ಮತ್ತೆ ಮನೆ ನಲ್ಲಿಗಳು ಹಾಕಿದ್ದಾರೆ. ನಮ್ಮನೆ ಮತ್ತೆ ಇಲ್ಲಿ ಪಕ್ಕದ ಮನೆ ಯಾರ್ಯಾರ ಮನೆಗೂ ಸ್ವಲ್ಪ ನಲ್ಲಿಗಳೇ ಹಾಕಿಲ್ಲ, ಒಂದ್ ಎರಡ್ ಮೂರ್ ಕಡೆ ಹಾಕಿದ್ದಾರೆ ಅಷ್ಟೇನೆ. ಅವು ಈಗ ನೀರ್ ಬಿಟ್ಟಿಲ್ಲ ಅಂತ ಎಲ್ಲ ನಲ್ಲಿ ಕಿತ್ತಾಕ್ತಿದ್ದಾರೆ. ನೀರಿನ ವ್ಯವಸ್ಥೆ ಇಲ್ಲ. ಆಲೆ ವರ್ಷದಿಂದ ಕುಡಿಯೋ ನೀರಿನ ವ್ಯವಸ್ಥೆನೂ ಇಲ್ಲ. ಬೇರೆ ಅಕ್ಕಪಕ್ಕ ಹೋಗಿ ಗಾಡಿ ಇರೋರು ತರ್ತಾರೆ, ಗಾಡಿ ಇಲ್ದೋರು ತೋಟದಲ್ಲಿ ಇಟ್ಕೊಂಬಂದ್ ಕುಡಿತಾ ಇದ್ದಾರೆ.
ಸಂಬಂಧಪಟ್ಟವ್ರಿಗೆ ಏನಾದ್ರು ವಿಚಾರ ತಂದಿದ್ದೀರಾ?
ಹಾ, ಇಲ್ಲಿ ಮೆಂಬರ್ಗಳಿಗೆಲ್ಲ ಹೇಳಿದ್ದಾರೆ. ಮೆಂಬರ್ಗಳು ಅವ್ರಿಗೆ ಹೇಳ್ತಿದ್ದಾರೆ PDOಗೆ. PDO ಯಾರು ಬಂದು ತಲೆ ಕೆಡಿಸ್ಕೊಂಡಿಲ್ಲ.
ಅಲ್ಲ, ಅವರು ಮೆಂಬರ್ಗಳು ಹೇಳ್ತಾ ಇದಾರೆ PDO ಅವ್ರು ಸ್ಪಂದಿಸ್ತಾ ಇಲ್ಲ, ನಮಗೆ ಇಂಜಿನಿಯರ್ ಸ್ಪಂದಿಸ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
ಸ್ಪಂದಿಸ್ತಾ ಇಲ್ಲ. ಅವ್ರು ಬಂದು ರೆಡಿ ಮಾಡೋದ್ರು ಫಸ್ಟ್ ಹಾಕ್ದಾಗ ಒಂದ್ ಮೂರ್ ಮೂರ್ ದಿನಕ್ಕೂ ಕೆಟ್ಟೋಗೋದು. ಬಂದ್ ರೆಡಿ ಮಾಡೋದ್ರು ಮತ್ತೆ 3 ದಿನಕ್ಕೆ ಕೆಟ್ಟೋಗೋದು. ಯಾವಾಗ ರೆಡಿ ಮಾಡಿದ್ರು ಕೆಟ್ಟೋಗುತ್ತೆ. ಈಗ ಪೂರ್ತಿ ಬಂದೇ ಇಲ್ಲ, ರೆಡಿ ಮಾಡೇ ಇಲ್ಲ, ಬಹಳ ದಿನ ಆಗಿದೆ.
ಒಟ್ಟಾರೆ ಎಷ್ಟು ತಿಂಗಳಿಂದ ಸಮಸ್ಯೆ ಇದೆ ಅಮ್ಮ ಇದು?
ಆಲೆ ವರ್ಷ ಆಗ್ತಾ ಬಂದಿದೆ.
ವರ್ಷದಿಂದನೂ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ.
ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ತೋಟದಲ್ಲಿ ಇಟ್ಕೊಂಬಂದ್ ಕುಡಿಬೇಕು.
ನಮ್ಮಲ್ಲಿ ನೀರು ಇಲ್ಲಿ ಬೀದಿನಲ್ಲೆಲ್ಲೂ ಬರ್ತಿಲ್ಲ. ನಮಗೆ ಬೀದಿನಲ್ಲಿ ಕಿತ್ತಾಕ್ಬಿಟ್ಟು ತಟ್ಟಿ ಕಟ್ಟಿದ್ದಾರೆ. ಒಂದನಿ ನೀರ್ ಬರ್ತಾ ಇಲ್ಲ ನಮ್ಗೆ. ಕುಡಿಯೋ ನೀರು ಇಲ್ಲ, ಇಲ್ಲಿ ಬೀದಿನ ಬಳಸ್ಕೊಳಕ್ ನೀರು ಇಲ್ಲ. ಅವತ್ಲಿಗಿಂದ ಹೇಳ್ತಲೇ ಇದ್ದೀವಿ, ಅವ್ರು ಹೋಗಿ ಹೇಳ್ತಾ ಇದ್ದೀವಮ್ಮ, ನಮ್ಗೆ ಬರ್ತಾ ಇಲ್ಲ ಹೇಳಕ್ಕೆ ಮಾಡಕ್ಕೆ ಇಲ್ಲಿ ಸರ್ ಮಾಡಕ್ಕೆ ಅಂತ ಅವತ್ಲಿಗಿಂದ ನಮ್ಗೆ ಹೇಳ್ತಲೇ ಅವ್ರಣ್ಣ.
ಎಷ್ಟು ವರ್ಷದಿಂದ ಸಮಸ್ಯೆ ಅಮ್ಮ ಇದು?
ಆಲೆ 8-9 ತಿಂಗಳಿಂದ.
8-9 ತಿಂಗಳಿಂದ. ಇಲ್ಲಿವರೆಗೂ PDO ಬಂದ ಒಂದ್ಸತಿ ವಿಸಿಟ್ ಮಾಡಿಲ್ವಾ?
ಇಲ್ಲ, ಬಂದಿಲ್ಲ. ಬಂದ್ರು ಅದೇ ನೋಡ್ಕೊಂಡ್ ಹೋಗ್ತಾರೆ, ಆಮೇಲೆ ಬರೋದೇ ಇಲ್ಲ ಸರ್ ಮಾಡಕ್ಕೆ. ನಾವ್ ಅದಕ್ಕೆ ನೀರಿನ ಸೌಲಭ್ಯ ಇಲ್ಲ.
ಈಗ ತಾತ್ಕಾಲಿಕವಾಗಿ ಏನಾದ್ರು ವ್ಯವಸ್ಥೆ ಮಾಡಿದಾರ ಕುಡಿಯೋ ನೀರಿಗೆ?
ಅದೇ ಆ ಕಡೆ ಅಲ್ಲೆಲ್ಲ ಮಾಡಿದ್ದಾರೆ, ಅಲ್ಲಿ ಹೋಗ್ಬೇಕು, ಇಲ್ಲಾಂದ್ರೆ ಆ ಕಡೆ ಹೋಗ್ಬೇಕು. ನಮಗೆ ನೀರಿನ ಸಮಸ್ಯೆ ಆಗೈತೆ.
ಅಕ್ಕಪಕ್ಕದವ್ರು ಹೋಗ್ತರ್ಬೇಕು.
ಇವಾಗ ಬಳಸ್ಕೊಳಕ್ಕೂ ನೀರಿಲ್ಲ, ಅಲ್ಲಿ ಕುಡಿಯೋ ನೀರ್ಗೂ ಇಲ್ಲ. ಆ ಕಡೆ ಇಲ್ಲ, ಅಲ್ಲಿ ಹೋಗಿ ಬಿಟ್ರೆ ಅಲ್ಲಿ ತರ್ಬೇಕು, ಇಲ್ಲಾಂದ್ರೆ ಇಲ್ಲಿ ತರ್ಬೇಕಣ್ಣ. ನಮಗೆ ನೀರಿನ ಸೌಲಭ್ಯ ಇಲ್ಲ ಇಲ್ಲಿ.
ಅದಕ್ಕೆ ನಾವು ನೀರಿನ ಸೌಲಭ್ಯ ಇಲ್ಲದಕ್ಕೆ ಅವತ್ಲಿಂದ ಅಧ್ಯಕ್ಷರ ಮಂತಕ್ ಹೋಗಿ ಹೋಗಿ ಹೇಳ್ ಬಂದ್ವಿ. ಹೇಳ್ ಬಂದ್ರೆ ಅವ್ರು ಬಂದಿಲ್ಲ. ಈಗ ಹೋಗ್ತಿದೀವಕ್ಕ, ನಾವ್ ಹೇಳ್ತಾ ಇದ್ದೀವಿ, ಅವ್ರು ಬಂದಿಲ್ಲ ಸರ್ ಮಾಡಕ್ಕೆ, ನಾವ್ ಏನ್ ಮಾಡೋಣ ಅಂತ ಅಂದ್ರು. ಹೋಗ್ಲಿ ಬೀದಿನಲ್ಲಿ ನಾನು ಹಾಕ್ರಣ ಅಂತ ಅಂದೆ, ಅದಕ್ಕೂ ಅವರು ಇದು ಮಾಡ್ತಾ ಇಲ್ಲ.
ಈಗ ಮನೆ ಮನೆ ಗಂಗೆ ಅಂತ ಬಿಟ್ಟು ಮಾಡಿದ್ರಲ್ಲ ಪ್ರಾಜೆಕ್ಟ್, ಅದ್ರದ್ದು ನೀರ್ ಬರ್ತಾ ಇಲ್ವಾ?
ಅಲ್ಲಿ ನಮ್ಗಿನ್ನ ನಲ್ಲಿನೇ ಹಾಕಿಲ್ಲ, ಇನ್ನ ಇಲ್ಲ, ಹಾಕೇ ಇಲ್ಲ ನಮ್ ಬೀದಿಗಳಿಗೆ. ಅಲ್ಲೆಲ್ಲ ಹಾಕವ್ರ ಆ ಕಡೆ, ನಮ್ ಬೀದಿಗಳಿಗೆ ಈಗ ಯಾಕವ್ ಹಾಕೇ ಇಲ್ಲ ಸರ್.
ಜಲ್ ಜೀವನ್ ಕೆಲಸ ಆಗೇ ಇಲ್ಲ ಹಂಗಾದ್ರೆ.
ಇಲ್ಲ, ನಮ್ಗೆ ಅದಕ್ಕೆ ನೀರಿನ ಸೌಲಭ್ಯ ಇಲ್ಲ. ಇವಾಗ ಆ ಕಡೆ ಬಿಟ್ರೆ ಆ ಕಡೆ ಹೋಗ್ಬೇಕು, ಇಲ್ಲ ಈ ಕಡೆ ಬಿಟ್ರೆ ಈ ಕಡೆ ಹೋಗ್ಬೇಕು, ಇಲ್ಲ ಅಟ್ಟಿ ಕಡೆ ಬಿಟ್ರೆ ಅಲ್ಗ್ ಹೋಗ್ಬೇಕು. ನಮಗೆ ನೀರಿನ ಸೌಲಭ್ಯ ಇಲ್ಲ ಐತೆ.
ಗುಡ್ಡೆ ಗ್ರಾಮ, ಕುರಂಪುರ ಗ್ರಾಮ ಪಂಚಾಯತಿ, ದಾಸಗುಂಡೆ ಗ್ರಾಮ, ರಾಜಣ್ಣ ಅಂತ ಹೇಳ್ಬಿಟ್ಟು. ಸುಮಾರು ಇದು 8 ತಿಂಗಳಿಂದ RO plant ನೀರು ರಿಪೇರಿ ಬಂದಿದೆ. ನಾವು PDO ಆಗಿರ್ಬೋದು, AW ಕುಡಿಯೋ ನೀರಿನ AW ಆಗಿರ್ಬೋದು, ಎಲ್ಲ ಪ್ರತಿಯೊಬ್ಬರು ಹೇಳಿದೀವಿ. ಯಾರು ಈ ಕಡೆ ಬಂದು ಗಮನ ಹರಿಸಿಲ್ಲ. ಜನಗಳು ಮೆಂಬರ್ಗಳು ಅಂತ ಬಂದು ಬಾಯಿ ಬಂದಾಗ ಬೈದ್ ಬೈದ್ ಹೋಗ್ತಾ ಇದಾರೆ. ನಾವು PDO ಸುಮಾರು ಒಂದು 10-20 ಸತಿ ನಾವು ಹೇಳಿದೀವಿ, ಯಾವ್ದು ಗಮನ ಇಲ್ಲ. ಕೇಳಿದ್ರೆ ದುಡ್ಡಿಲ್ಲ, ಪಂಚಾಯತಿ ದುಡ್ಡಿಲ್ಲ, ನೋಡೋಣ ರೆಡಿ ಮಾಡ್ಸೋಣ ಅಂತ ಇದೆ ಕಾರಣಗಳು ಹೇಳ್ಕೊಂಬರ್ತಾರೆ ಬಿಟ್ರೆ, ಯಾವುದೇ ಕಾರಣಕ್ಕೆ ಇಲ್ಲಿ ಶುದ್ಧ ನೀರಿನ ಘಟಕ ಇದ್ದು ಸುಮ್ಮನೆ ನಾಮಕಾವಸ್ಥೆ ಆಗಿದೆ ಬಿಟ್ರೆ ಶುದ್ಧ ನೀರು ಕೂಡ ನಮ್ಮ ಕೈಲಿ ಆಗಿಲ್ಲ.
ಎಷ್ಟು ತಿಂಗಳಿಂದ ಸಮಸ್ಯೆ ಇದೆ?
ಸುಮಾರು 8ರಿಂದ 9 ತಿಂಗಳಾಗಿದೆ.
8 ತಿಂಗಳಿಂದ PDO ಇಲ್ಲಿಗೆ ಬಂದೇ ಇಲ್ವಾ, ನೋಡೇ ಇಲ್ವಾ, ಪರಿಶೀಲನೆ ಮಾಡಿಲ್ವಾ?
ಬರ್ತಾರೆ, ನಾವು ಆಯ್ತು ಮಾಡಿಸ್ತೀನಿ ಅಂತ ಹೇಳಿ ಹೋಗ್ತಾರೆ ಅಷ್ಟೇ ಬಿಟ್ರೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೆ. ಮೀಟಿಂಗ್ ನ ಸಮೇತ ಹೇಳಿದ್ದಾರೆ ಸದಸ್ಯರುಗಳು, ಆದ್ರೆ ಯಾವ್ದು ಗಮನ ತಗೊಂತಾ ಇಲ್ಲ.
ಏನಾಗಿದೆ ಈಗ?
ರಿಪೇರಿ ಇದೆ.
ರಿಪೇರಿ ಮಾಡಿಸ್ತಾ
ಹೌದು, ರಿಪೇರಿ ಮಾಡಿಸ್ತಾ ಇಲ್ಲ. ಕೇಳಿ ದುಡ್ಡಿಲ್ಲ ಅಂತಾರೆ. ಆಮೇಲೆ ಹ್ಯಾಂಡ್ ಓವರ್, ಅದನ್ನ ಹ್ಯಾಂಡ್ ಓವರ್ ತಗೊಂಡ್ಬೇಡ್ರಿ ಅಂತ ಹೇಳಿದ್ವಿ ನಾವು, ಆದ್ರೂ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ.
ಹ್ಯಾಂಡ್ ಓವರ್ ಈಗ ಪಂಚಾಯತಿ
ಪಂಚಾಯತಿ ಹ್ಯಾಂಡ್ ಓವರ್ ಆಗಿದೆ, ಬಟ್ ಅದು ರಿಪೇರಿ ಮಾತ್ರ ಮಾಡಿಸ್ತಾ ಇಲ್ಲ.
ಈಗ ನೀರಿನ ಕುಡಿಯ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಏನ್ ಮಾಡಿದಾರೆ?
ಬೇರೆ ಪಕ್ಕ ಪಕ್ಕದಲ್ಲಿ ಹೋಗಿ ತರಬೇಕು.
ಅಕ್ಕಪಕ್ಕದಲ್ಲಿ ಹೋಗಿ ಅವರೇ ತರ್ತಾ ಇದ್ದಾರೆ.
ತರ್ತಾ ಇರ್ಬೇಕು. ದೂರ ಹೋಗ್ಬೇಕು, ಪಾಪ ಕೈಲಾಗದೆ ಇರ್ತಾರೆ. ಇದು ಊರಿನ ಮಧ್ಯೆ ಇದೆ, ಎಲ್ಲರೂ ಅನುಕೂಲ ಆಗುತ್ತೆ. ಆದ್ರೆ ಇದನ್ನ ರೆಡಿ ಮಾಡಿಸ್ತಾ ಇಲ್ಲ.
ಈಗ ಬರಗಾಲ ಅಲ್ವಾ, ಬರಗಾಲ ಆಗಿರೋದ್ರಿಂದ ನೀರಿನ ಕೊರತೆ ಇರಬಹುದೇನೋ.
ಬಟ್ ನಮ್ಮಲ್ಲಿ ಏನ್ ಸಮಸ್ಯೆ, ನೀರಿನ ಸಮಸ್ಯೆ ಇಲ್ಲ.
ನೀರಿದೆ.
ಏನಿಲ್ಲ, ಸಣ್ಣ ಪುಟ್ಟ ಪ್ರಾಬ್ಲಮ್ ಇತ್ತು, ಸರಿ ಮಾಡಿದ್ದಾರೆ.
ಹ್ಮ್ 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 ನೀರಿಗೆ ಸಮಸ್ಯೆ ಇಲ್ಲ, ಆದ್ರೆ ಕುಡಿಯೋ ನೀರಿನ
ಅದ್ರಲ್ಲಿ ಏನ್ ತಪ್ಪೇನಿಲ್ಲ. ನಮ್ಮಲ್ಲಿ ವಾಟರ್ ಮ್ಯಾನ್ ಇಲ್ಲ, ರಿಟೈರ್ಡ್ ಆಗಿದ್ದಾರೆ, ವಾಟರ್ ಮ್ಯಾನ್ ಇಲ್ಲ ಮೇನು.
ನೀರ್ ಬಿಡಲ್ಲ.
ರಿಟೈರ್ಡ್ ಆಗಿರೋ ವಾಟರ್ ಮ್ಯಾನ್ ಇಟ್ಕೊಂಡು ಕೂತ್ಕೊಂಡು ಇವರು. ನಾವು ಜಿಲ್ಲಾ ಪಂಚಾಯತಿಗೆ ಅದನ್ನ ಪರ್ಮಿಷನ್ ತಗೊಳೋದಕ್ಕೆ ಅಂತ ಹೇಳಿದ್ರೆ ಅವ್ರು ಜಿಲ್ಲಾ ಪಂಚಾಯತ್ ಸಮೇತ ಅನುಮೋದನೆ ಕಳ್ಸಿಲ್ಲ. ಅಂದ್ರೆ ಅದು ತಗೊಳಕ್ ಕಾಲ್ ಮಾಡಕ್ಕೆ.
ಎಷ್ಟು ತಿಂಗಳಾಗಿದೆ ರಿಟೈರ್ಡ್ ಆಗೋ?
ಅಲ್ಲಿ ಒಂದು ವರ್ಷ ಆಗಿದೆ.
ಒಂದ್ ವರ್ಷದಿಂದನೂ ವಾಟರ್ ಮ್ಯಾನ್ ಇಲ್ಲ ಇಲ್ಲಿ.
ವಾಟರ್ ಮ್ಯಾನ್ ಇಲ್ಲ. ಅವ್ನು ಕೇಳಿದ್ರೆ ನಮ್ಗೆ ಸಂಬಳ ಕೊಡಲ್ಲ ಅನ್ನೋ ಸರಿ ಅಂದ್ರೆ ಬೇಜವಾಬ್ದಾರಿ ಅವ್ನಿಗಾಲೆ ರಿಟೈರ್ಡ್ ಆಗಿರೋದ್ರಿಂದ.
ಹ್ಮ್ ಹ್ಮ್
ಬೀದಿನಲ್ಲಿಗಂತೂ ನೀರೇ ಬಿಡಲ್ಲ.
ನಿಮ್ಮ ಹೆಸರು?
ರಾಜಣ್ಣ ಅಂತ ಹೇಳ್ಬಿಟ್ಟು.
news karnataka 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.